ನಮಸ್ಕಾರ ಸ್ನೇಹಿತರೆ, Muttu Hosamath ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾವು Mantra L one biometric ಡಿವೈಸನ್ನು ನಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ಗೆ ಹೇಗೆ ಇನ್ಸ್ಟಾಲ್ ಮಾಡುವುದು ಎಂಬುದನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾರಲ್ಲಿ ಮಂತ್ರ ಡ್ರೈವರ್ಸ್ ಅಂತ ಟೈಪ್ ಮಾಡಿ. ನಂತರ ಇಲ್ಲಿ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡ್ರೈವರ್ ಆರ್ ಡಿ ಸರ್ವಿಸ್ ಅಂತಿದೆಯಲ್ಲ, ಅದ್ರ ಮೇಲೆ ಫಸ್ಟ್ ಲಿಂಕ್ ಮೇಲೆ. ನಂತರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಡಿವೈಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. M F S L one ಅಂತ ಕಾಣ್ತಾ ಇದೆ ನೋಡಿ ಮಧ್ಯದಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡ್ರೈವರ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಮೊದಲಿಗೆ ಡ್ರೈವರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಚೆಕ್ ಬಾಕ್ಸ್ನ ಟಿಕ್ ಮಾಡ್ಕೊಂಡು ಸಬ್ಮಿಟ್ ಕೊಡಿ. ಇಲ್ಲಿ ನೋಡಿ ಮೇಲ್ಗಡೆ ಡೌನ್ಲೋಡ್ ಆಗ್ತಾಯಿದೆ. ನಂತರ ಆರ್ ಡಿ ಸರ್ವಿಸ್ನ ಒಂದು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ವಿಂಡೋಸ್ಗೆ ಸಂಬಂಧಪಟ್ಟ ಆರ್ ಡಿ ಸರ್ವಿಸ್ ಕೆಳಗಡೆ ಡೌನ್ಲೋಡ್ ಅಂತ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ನ ಮಾಡ್ಕೊಳ್ಳಿ. ಇದನ್ನು ಕೂಡ ಸೇಮ್ ಪ್ರೊಸೆಸ್ ಡೌನ್ಲೋಡ್ ಮಾಡುವುದು. ಚೆಕ್ ಬಾಕ್ಸ್ನ ಟಿಕ್ ಮಾಡ್ಕೊಂಡು ಸಬ್ಮಿಟ್ ಕೊಡಿ. ಇದನ್ನು ಕೂಡ ಮೇಲ್ಗಡೆ ನೋಡಿ ಅದು ಕೂಡ ಡೌನ್ಲೋಡ್ ಆಗ್ತಾಯಿದೆ. ನಂತರ ಡೌನ್ಲೋಡ್ ಆಗಿರೋ ಫೋಲ್ಡರ್ನ ಓಪನ್ ಮಾಡ್ಕೊಳ್ಳಿ. ಮೊದಲಿಗೆ ಡ್ರೈವರ್ನ ಡೌನ್ಲೋಡ್ ಮಾಡಿರ್ತಿರಲ್ಲ, ಅದನ್ನ ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಂಡು ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮೊದಲಿಗೆ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಿನಿಶ್ ಮೇಲೆ ಕ್ಲಿಕ್ ಮಾಡಿ. ನಂತರ ಆರ್ ಡಿ ಸರ್ವಿಸ್ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ. ಅದು ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಳಿ ಸರಿಯಾಗಿ. ಅದು ಸೇಮ್ ಪ್ರೋಸೆಸ್. ಇದು ಸ್ವಲ್ಪ ಸಮಯ ತಗೊಳುತ್ತೆ ಇನ್ಸ್ಟಾಲ್ ಆಗೋಕ್ಕೆ. ಈ ಫಿನಿಶ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎರಡು ಫೈಲ್ ಇನ್ಸ್ಟಾಲ್ ಆದಮೇಲೆ ಒಮ್ಮೆ ನಿಮ್ಮ ಸಿಸ್ಟಮ್ನ ರಿಸ್ಟಾರ್ಟ್ ಮಾಡಿ ಒಂದು ಸಾರಿ. ನಂತರ ಇದನ್ನೊಮ್ಮೆ ಈಗ ರಿಸ್ಟಾರ್ಟ್ ಆದಮೇಲೆ ನಿಮ್ಮ ಮಂತ್ರ ಎಲ್ ಒನ್ ಡಿವೈಸ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಸೈಡಲ್ಲಿ ಕಾಣ್ತಾ ಇದೆ ನೋಡಿ, ಡಿವೈಸ್ ಅಟ್ಯಾಚ್ಡ್ ಅಂತೇಳಿ ಈ ಥರ ಬರಬೇಕು. ಒಮ್ಮೆ ಇದನ್ನ ಚೆಕ್ ಮಾಡೋಕ್ಕೆ ಯಾವುದಾದ್ರೂ U S B biometric authentication ಮುಖಾಂತರ ಇದು ಚೆಕ್ ಮಾಡಿ ನೋಡಬೇಕಾಗತ್ತೆ. ಇಲ್ಲಿ ಸಿ ಎಸ್ ಸಿ ಅಥವಾ ಪಿ ಎಮ್ ಕಿಸಾನ್ ಈ ಶ್ರಮ ಕಾರ್ಡಲ್ಲಿ ಯಾವುದಾದ್ರೂ ಡಿವೈಸಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ನಾ ಇಲ್ಲಿ ಸಿ ಎಸ್ ಸಿಯಲ್ಲಿ ಚೆಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಚೆಕ್ ಬಾಕ್ಸ್ನ ಟಿಕ್ ಮಾಡೋ ಸ್ಟಾರ್ಟ್ ಕ್ಯಾಪ್ಚರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಪುಟ್ your finger ಅಂತೇಳಿ ಬಂತು ಕಾಣ್ತಾ ಇದೆ. ಸರಿಯಾಗಿ ವರ್ಕ್ ಆಗ್ತಾಯಿದೆ. ಫಿಂಗರ್ ಇಟ್ಟ ಮೇಲೆ ಸಕ್ಸಸ್ ಕ್ಯಾಪ್ಚರ್ಡ್ ಅಂತೇಳಿ ಬರ್ತಾಯಿದೆ ನೋಡಿ. ನೋಡಿ ಕ್ಯಾಪ್ಚರ್ ಸಕ್ಸಸ್ ಅಂತ ಬರ್ತಾಯಿದೆ. ಈ ರೀತಿ ಸರಿಯಾಗಿ ವರ್ಕ್ ಆಗಿದೆ. ಇದೇ ರೀತಿ ಮಂತ್ರ ಎಲ್ ಒನ್ ಡಿವೈಸನ್ನು ಸರಳವಾಗಿ ಇನ್ಸ್ಟಾಲ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಉಪಯೋಗ ಉಪಯುಕ್ತವಾಗಿದೆ ಎಂದು ಭಾವಿಸ್ತಾ, ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.